ಹಿಂದೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜೆ ಕೆ ಶಾಸಕತ್ವ ಅವಧಿಯಲ್ಲಿ ಚಿಂತಾಮಣಿ ಸರ್ವನಾಶ ಅನ್ನುವಂಥ ಮಾತನ್ನು, ಕಳೆದ ಹತ್ತು ವರ್ಷಗಳಲ್ಲಿ ಸರ್ವನಾಶ ಆಗಿದೆ ಚಿಂತಾಮಣಿ ಅನ್ನುವಂಥ ಮಾತನ್ನು ಬಳಸಿದ್ದಾರೆ. ಕಳೆದ ಹತ್ತು ವರ್ಷಗಳ ಯಾವ ಸಭೆಗೆ ಹೋದರೂ ಕೂಡ ಹತ್ತು ವರ್ಷ ಹತ್ತು ವರ್ಷ ಅಂತ ಹೇಳ್ತಾ ಇರ್ತಾರೆ. ಇವರಿಗೆ ಕಳೆದ ಹತ್ತು ವರ್ಷಗಳ ಅವರ ಏನು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಈ ಹತ್ತು ವರ್ಷಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಅವರನ್ನು ಭಾಳಷ್ಟು ಕಾಡ್ತಾ ಇತ್ತು. ಇವತ್ತು ಸರ್ವನಾಶ ಸರ್ವನಾಶ ಅಂತ ಇವತ್ತು ಏನು ನನ್ನ ಮೇಲೆ ಹೇಳ್ತಾ ಇದ್ದಾರೆ, ಇವರಿಗೆ ಕಾಡ್ತಾ ಇದ್ದಿದ್ದೇನು ಅಂದರೆ ಚಿಂತಾಮಣಿ ಕ್ಷೇತ್ರದ ಜನ ನನ್ನನ್ನು ಅಧಿಕಾರದಿಂದ ದೂರ ಇಟ್ಬಿಟ್ರು. ಅಧಿಕಾರ ಇದ್ದಿದ್ರೆ ಹದಿಮೂರರಿಂದ ಇಪ್ಪತ್ತ್ಮೂರವರೆಗೆ ಅಧಿಕಾರ ಇದ್ದಿದ್ರೆ ಇನ್ನೊಂದು ನೂರು ಎಕರೆ ಮಾಡ್ಬೋದಾಗಿತ್ತು, ಸರ್ಕಾರಿ ಆಸ್ತಿಗಳು ಹೊಡಿಬೋದಾಗಿತ್ತು. ಆದರೆ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಧೋರಣೆ ಅದು. ಆದರೆ ಅವರು ಬೇರೆ ಬೇರೆ ಸಭೆಗಳಲ್ಲಿ ನನ್ನ ಮೇಲೆ ಹೇಳ್ತಾರೆ ಚಿಂತಾಮಣಿ ಸರ್ವನಾಶ ಆಗ್ಬಿಟ್ಟಿದೆ. ಏನೋ ಇವರು ಚಿಂತಾಮಣಿ ಏನೋ ಈ ಕ್ಷೇತ್ರದ ಜನ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಂಗೆ. ಈಗ ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನ ಆಕಾಶದಲ್ಲಿ ತೇಲಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಇವ್ರಿಗೆ ನೋವು ಕಾಡ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಹತ್ತು ವರ್ಷದಲ್ಲಿ ಏನು ಮನೆಯಲ್ಲಿದ್ರು ಇವರು, ಈ ಹತ್ತು ವರ್ಷದಲ್ಲಿ ಒಂದು ನೂರು ಎಕರೆ ಸರ್ಕಾರಿ ಆಸ್ತಿನ ಮಾಡ್ಬೋದಾಗಿತ್ತು. ಈ ಕ್ಷೇತ್ರದ ಜನ ನನ್ನನ್ನ ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ವನಾಶ ಮಾಡ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನ ಇವತ್ತು ನಾಶ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಇವರು, ಈ ಕುಟುಂಬದವರು. ಪ್ರಾಕೃತಿಕ ಸಂಪತ್ತನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಯಾರು? ಈ ಕುಟುಂಬ ಇವರು. ಇವತ್ತು ಬೆಟ್ಟದಲ್ಲಿ ಇವರು ತೊಂಬತ್ತು ತೊಂಬತ್ತೊಂದು ಆ ಅವಧಿಯಲ್ಲಿ ಇವರೇನು ಬೆಟ್ಟ ಕೊರೆಯಕ್ಕೆ ಹೋಗಿದ್ರು, ಯಾರೋ ಕೇರಳದಿಂದ ಬಂದು ಕೇರಳದಿಂದ ಬಂದು ಇವರ ತಂದೆಯವರಿಗೆ ಚೌಡರೆಡ್ಡಿ ಅವರಿಗೆ ಇಲ್ಲಿ ನಿಧಿ ಇದೆ ನಿಧಿ ಇದೆ ಅಂತ ಹೇಳಿದೆ ಹೇಳಿ ಹೇಳಿದ ಮೇಲೆ ಇವರು ಬೆಟ್ಟ ಕೊರೆಯಕ್ಕೆ ಹೋಗಿದ್ದಾರೆ. ನಿಧಿ ಸಿಕ್ಲಿಲ್ಲ. ನಿಧಿ ಸಿಕ್ಲಿಲ್ಲ ಅಂದಾಗ ಮತ್ತೆ ಇಲ್ಲಿ ಗ್ರಾನೈಟ್ ಸಿಗ್ತದೇನೋ ಅಂತ ನೋಡಿದ್ರು, ಗ್ರಾನೈಟ್ ಕೂಡ ಸಿಕ್ಲಿಲ್ಲ, ಗ್ರಾನೈಟು ಸಿಕ್ಲಿಲ್ಲ. ಕಡೆಗೆ ಆ, ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು, ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು. ಇವತ್ತು ನೋಡಿ, ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಹತ್ತು ವರ್ಷ ನಂತರ ಅಧಿಕಾರ ಸಿಕ್ತು. ಅಧಿಕಾರ ಸಿಕ್ಕಿದ ತಕ್ಷಣ ಇವ್ರೇನ್ ಮಾಡಿದ್ರು, ಡೀಮ್ಡ್ ಫಾರೆಸ್ಟ್ ಅನ್ನ ತೆರವುಗೊಳಿಸಿ ಇವತ್ತು ಇಪ್ಪತ್ತಾರು ಎಕರೆ ನಮಗ್ ಬೇಕು, ಇಪ್ಪತ್ತಾರು ಎಕರೆ ನಮಗ್ ಬೇಕು ಅಂತ ಮಂಜೂರು ಆಗ್ಬೇಕು ಅಂತೇಳಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅಲ್ಲಿ ಮಂಜೂರು ಆಗ್ಬೇಕು ಅಂತೇಳಿ ಇವತ್ತು ಕಳಿಸಿದ್ದಾರೆ. ಕೇವಲ ಇಪ್ಪತ್ತೆರಡು ದಿನಗಳಲ್ಲಿ ತಾಲೂಕು ಆಫೀಸಿಂದ, ಎ ಸಿ ಆಫೀಸಿಂದ, ಡಿ ಸಿ ಆಫೀಸಿಂದ ಇದನ್ನ ಕಳಿಸ್ಬಿಟ್ರು. ತರಾತುರಿಯಲ್ಲಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಕಳಿಸಿದ್ರು. ಈಗ ನಾವು ಲೋಕಾಯುಕ್ತ ಕೊಟ್ಟಿದ್ದೀವಿ ಮತ್ತು ಚೀಫ್ ಜಸ್ಟಿಸ್ ಮುಂದೆ ಒಂದು ರಿಟ್ ಪಿಟಿಷನ್ ಕೂಡ ಇವತ್ತು ಅದ್ರ ಬಗ್ಗೆ ಅದ್ರ ವಿಚಾರವಾಗಿ ನಾವು ಹಾಕಿದ್ದೀವಿ. ಇವತ್ತು ಅದರಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಏನಕ್ಕಪ್ಪ ಅಂತ ಹೇಳಿದ್ರೆ ಪಾರ್ಕಿಂಗ್ ಮಾಡೋದಕ್ಕೆ, ಪಾರ್ಕಿಂಗ್ ಮಾಡೋದಕ್ಕೆ ಅನ್ನದಾಸೋಹ ಏನೇನೋ ಹೇಳ್ಕೊಂಡಿದ್ದಾರೆ. ಇವ್ರ ಯೋಗ್ಯತೆಗೆ ಅರವತ್ತು ವರ್ಷಗಳಿಂದ ಆ ಕುಟುಂಬಕ್ಕೆ ದುಡಿಮೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದು ಗ್ಲಾಸ್ ನೀರು ಕೊಡಕ್ಕೆ ಯೋಗ್ಯತೆ ಇರಲಿಲ್ಲ ಇವರಿಗೆ. ಇತ್ತೀಚೆಗೆ ಅವರು ಈ ಚುನಾವಣೆಯಲ್ಲಿ ಗೆದ್ದ ನಂತರ ಇವತ್ತು ಚೇರ್ಗಳಾಗ್ತಾ ಇರೋದು. ಅಲ್ಲಿಯವರೆಗೂ ಕೂಡ ನೆಲದಲ್ಲೇ ಕೂರಿಸ್ತಾ ಇದ್ರು ಅವ್ರ ಕಾರ್ಯಕರ್ತರನ್ನ, ಅವ್ರ ಮುಖಂಡರನ್ನ ನೆಲದಲ್ಲೇ ಕೂರಿಸ್ತಾ ಇದ್ರು. ಅನ್ನದಾಸೋಹ ಮಾಡೋದಕ್ಕಂತೆ, ಅನ್ನದಾಸೋಹ. ಇವ್ರ ಯೋಗ್ಯತೆಗೆ ಒಂದು ಕಾಫಿ ಟೀ ಬೇಡ, ಒಂದು ಲೋಟ ನೀರು ಕೊಡ್ತಾ ಇರ್ಲಿಲ್ಲ ಇವರು. ಇವತ್ತು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಏಜೆಂಟ್ಗಳನ್ನ ಇವ್ರ ಮನೆಯಲ್ಲೇ ಏಜೆಂಟ್ಗಳು, ಇವ್ರ ಮನೆಯಲ್ಲೇ ಏಜೆಂಟ್ಗಳಿದ್ದಾರೆ. ಇವತ್ತು ತಳಗವಾರ ಪಂಚಾಯತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ, ಕಾಗತಿ ಪಂಚಾಯತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ. ಇವತ್ತು ಮೊನ್ನೆ ನಾನು ಏನು ಆರೋಪ ಮಾಡಿದ್ದೆ, ಆ ಸತ್ಯಾಸತ್ಯತೆ ಇವತ್ತು ಚೆಕ್ಗಳು ತಗೊಂಡಿರ್ತಕ್ಕಂಥದ್ದು. ಇವತ್ತು ಆ ಚೆಕ್ಗಳು ಅಲ್ಲಿ ಆರ್ ಟಿ ಜಿ ಎಸ್ ಆದ್ಮೇಲೆ ಏನೋ ಮೇಲ್ನೋಟಕ್ಕೆ ಸುಮ್ಮನೆ ಅಲ್ಲಿ ಒಂದು ನೆಪ ಇಟ್ಕೊಂಡು ಅಲ್ಲಿ ನಾವು ರೈತರ ಪರವಾಗಿ ಮಾತಾಡ್ತಾ ಇದ್ದೀವಿ, ನಾವು ರೈತರಿಗೆ ಯಾರಿಗೂ ಏನು ಕೊಡಬಾರ್ದು ಅಂತ ಹೇಳ್ಬಿಟ್ಟಿದ್ದೀವಿ. ಬೆಣ್ಣೆ ಮಾತುಗಳು ಬೇಡ. ನಾನು ಮೊನ್ನೆನೂ ಹೇಳಿದ್ದೀನಿ, ನೀವು ಅಧಿಕಾರಿಗಳಿಗೆ ಹೇಳಿ ಒಂದು ರೂಪಾಯಿ ರೈತರಿಂದ ತಗೊಳ್ಬಾರ್ದು ಅನ್ನುವಂಥದ್ದನ್ನ ಹೇಳಿ. ಇವತ್ತು ಪಾಪ ಇವತ್ತು ಕೂಡ ಎಲ್ಲೋ ಹೇಳಿದ್ದಾರೆ, ನಾನು ಒಂದು ರೂಪಾಯಿ ತಗೊಳ್ಳೋದಿಲ್ಲ, ನಾನು ಏನಾದರೂ ಎರಡ್ ಸಾವಿರದ ನಾಲ್ಕರಿಂದ ಹದಿಮೂರರಿಂದ ಇಪ್ಪತ್ತ ಐದರವರೆಗೂ ಬಿಡ್ತಾ ಇರ್ಲಿಲ್ಲ, ನಾವು ದುಡ್ಡು ಹೊಡೆದಿದ್ರೆ ಬಿಡ್ತಾ ಇರ್ಲಿಲ್ಲ. ಹಾಗಾದ್ರೆ ನೀವೇನ್ ಕೆಲಸ ಮಾಡಿಲ್ವಾ? ಹಾಗಾದ್ರೆ ಯಾಕೆ ನಿಮ್ಮನ್ನು ಸೋಲ್ಸಿದ್ರು? ಯಾಕೆ ನಿಮ್ಮನ್ನು ಸೋಲ್ಸಿದ್ರು? ನೀವು ಕೆಲಸ ಮಾಡಿಲ್ಲ ಅಂತ ಸೋಲ್ಸಿದ್ರ? ದುಡ್ಡು ಕೊಟ್ಟಿಲ್ಲ ಅಂತ ಸೋಲ್ಸಿದ್ರ? ದುಡ್ಡು ಕೊಟ್ಟಿಲ್ಲ ಅಂದ್ರೆ ಮೊನ್ನೆ ಯಾಕೆ ಗೆದ್ರಿ? ಹಾಗಾದ್ರೆ ದುಡ್ಡು ಕೊಟ್ಟು ಗೆದ್ದಿದ್ದೀರಾ? ಇದೆಲ್ಲ ಹೇಳ್ಬೇಕಾಗ್ತದೆ. ಸುಮ್ಮನೆ ಏನೋ ಅವಕಾಶ ಸಿಕ್ಕಿದಾಗ ಸಿಕ್ಕಿದಾಗ ಏನಂದ್ರೆ ಅದು ಮಾತಾಡೋದಲ್ಲ. ಇವತ್ತು ಡೀಮ್ಡ್ ಫಾರೆಸ್ಟ್ ನನ್ನ ನೀವು ತೆರವುಗೊಳಿಸಿ, ನಾನು ಮೊನ್ನೆನೂ ಹೇಳಿದ್ದೀನಿ, ನೀವೇನೂ ಲಾಭ ಇಲ್ದಿರ ನೀವೇನೂ ಮಾಡೋದಿಲ್ಲ, ಲಾಭ ಇಲ್ದಿರ ಇವ್ರೇನೂ ಕೂಡ ಮಾಡೋದಿಲ್ಲ. ಇನ್ಯಾರಾದ್ರೂ ಇವತ್ತು ಶಾಸ್ತ್ರ ಹೇಳೋರು ಬಂದು ಒಂದು ಸಾವಿರ ಅಡಿ ಒಳಗಡೆ ಸಾವಿರ ಅಡಿ ಒಳಗಡೆ ಕೆತ್ತಿದ್ರೆ ಅಲ್ಲಿ ವಜ್ರಗಳು ಸಿಗ್ತವೆ ಅಂದ್ರೆ ಇವ್ರು ಬೇಕಂದ್ರೆ ಸಾವಿರ ಅಡಿ ಒಳಗಡೆನೂ ಹೋಗ್ಬಿಡ್ತಾರೆ. ಅಂತ ಆಸೆ ಬುರುಕರು ಇವರು. ಯಾವುದು ಅಂತ ಆಸೆ ಬುರುಕರು. ನಾನು ಹಿಂದೆನೂ ಹೇಳಿದ್ದೇನೆ, ಈ ಆಸೆ ಬುರುಕರಿಗೆ ಏನ್ ಸಿಗ್ತದೆ ಅಂದ್ರೇನೂ ಬಿಡೋದಿಲ್ಲ.
ಏನ್ ಸಿಗ್ತದೆ ಇವತ್ತು? ಐನೂರು ಕೋಟಿ ರೂಪಾಯಿ ಬೆಲೆ ಬಾಳುವಂತ ಆಸ್ತಿಗಳನ್ನ ಇವತ್ತು ಹಾಕೊಂಡಿದ್ದಾರೆ. ಸಾಲದ ಇನ್ನೂ ಇಪ್ಪತ್ತಾರು ಎಕರೆ ಬೇಕು ಅಂತ ಹಾಕಿದಿರಲ್ಲ, ಮಾನ ಮರ್ಯಾದೆ ಇದೆಯಾ ನಿಮಗೆ? ಇವತ್ತು ಈ ಜಿಲ್ಲಾಧಿಕಾರಿಗಳಿಗೂ ಅಧಿಕಾರಿಗಳಿಗೂ ಕೂಡ ಹೇಳ್ತೇನೆ, ಜಿಲ್ಲಾಧಿಕಾರಿಗಳು ಇವತ್ತು ಸ್ವಲ್ಪ ಯೋಚನೆ ಮಾಡಬೇಕು. ಇಂಥ ಒಂದು ಭ್ರಷ್ಟರು ಅಂತ ನಾವು ಬಾಯ್ ಬಾಯ್ ಬಡ್ಕೊಂತಾ ಇದೀವಿ, ಪತ್ರದ ಮುಖೇನ ಎಲ್ಲ ಪ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಇವತ್ತು ಜಿಲ್ಲಾಧಿಕಾರಿ ಇವತ್ತು ಜಿಲ್ಲಾಧಿಕಾರಿ ಕನಿಷ್ಠ ಪ್ರಜ್ಞೆ ಇರಬೇಕು. ಏನು ಅಂದ್ರೆ, ಇವತ್ತು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನಾದರೂ ಕಡತಗಳು, ಫೈಲ್ಗಳು ಆ ಜಡ್ಜಸ್ ಮುಂದೆ ಹೋದಾಗ ಜಡ್ಜಸ್ಗೆ ಯಾರಾದರೂ ಪರಿಚಯ ಇದ್ರೆ ಅಥವಾ ನೆಂಟಸ್ಥಾನ ಇದ್ರೆ ಅಥವಾ ದೂರದ ನೆಂಟರಿದ್ರೆ, ಈ ತರ ಏನಾದರೂ ಇದ್ದಾಗ ಈ ಕಡತ ನನ್ನ ಮುಂದೆ ಬರೋದು ಬೇಡ, ಬೇರೆ ಪಕ್ಕದ ಪ ಇನ್ನೊಂದು ಬೆಂಚ್ಗೆ ಹಾಕಿ ಅನ್ನುವಂಥದ್ದನ್ನ ಹೇಳುವಂಥದ್ದನ್ನ ನಾವು ನೋಡಿದೀವಿ. ಕನಿಷ್ಠ ಈ ಜಿಲ್ಲಾಧಿಕಾರಿಗಳಿಗೆ ಆ ಕನಿಷ್ಠ ಪ್ರಜ್ಞೆ ಇಲ್ಲ. ಯಾಕಂದ್ರೆ ಹಿಂದೆ ನಾನು ನೋಡಿದೆ ಒಂದು ಕಾರ್ಯಕ್ರಮದಲ್ಲಿ, ಆ ಕಿಶೋರ್ ಇವ್ರದ್ದು ಶಾಲೆಯಲ್ಲಿ ಯಾವುದೋ ಒಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀತು. ಅವ್ರು ಹೇಳ್ಬೇಕಾಗಿತ್ತು, ಇವರು ಹೇಳ್ತಾರೆ, ಇವರು ಜಿಲ್ಲಾಧಿಕಾರಿಗಳನ್ನ ಇನ್ವೈಟ್ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳು ಈ ಕೇಸ್ಗಳೆಲ್ಲ ನನ್ನ ಮುಂದೆ ಇದೆ, ನಾನು ಬರೋಕ ಬಂದ್ರೆ ಚೆನ್ನಾಗಿರೋ ಚೆನ್ನಾಗಿ ಕಾಣೋದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು ಹೇಳ್ಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು ಹೇಳಲಿಲ್ಲ. ಅಂದ್ರೆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಕನಿಷ್ಠ ಪ್ರಜ್ಞೆ ಇಲ್ಲ. ಇವತ್ತು ಕೂಡ ಇವ್ರು ಏನ್ ಹೇಳಿದ್ರೆ ಅದೆಲ್ಲ ಮಾಡೋದು, ಇವ್ರು ಏನ್ ಹೇಳಿದ್ರೆ ಅದೇ ಕಾನೂನು ಇನ್ನೊಂದು ಮತ್ತೊಂದು ಏನೂ ಇಲ್ಲ ಇವ್ರಿಗೆ. ನನಗೆ ಇವರು ಆ ಶಾಲೆಗೆ ಮೀಸಲಿಟ್ಟಿರ್ತಕ್ಕಂಥ ಮೂರು ಎಕರೆ ಹತ್ತು ಗುಂಟೆ ಜಾಗವನ್ನ ಯಾವತ್ತು ಇವರು ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಬಾಡಿಗೆ ತಿಂತಾ ಇದ್ದಾರೆ ಇವರು. ನನಗೆ ಆವತ್ತೇ ಅನಿಸ್ತಾ ಇತ್ತು, ಕನಿಷ್ಠ ಆ ಶಾಲೆಯಲ್ಲಿ ಓದೋ ಓದುವಂತ ಕಾಲೇಜಿನಲ್ಲಿ ಓದುವಂತ ಮಕ್ಕಳ ಮೇಲೆ ಕನಿಷ್ಠ ಕಳಕಳಿ ಇಲ್ಲ, ಕಾಳಜಿ ಇಲ್ಲ ಅಂತ. ಇವತ್ತು ನೀವು ನೋಡಿ, ಇಡೀ ಕರ್ನಾಟಕದ ಜನ ಇವತ್ತು ಇಪ್ಪತ್ತು ಸಾವಿರ ಇವತ್ತು ಯುವಕರು ಇವತ್ತು ಯು ಜಿ ಸಿಯಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥವ್ರಿಗೆ ಇವತ್ತು ಗೆಸ್ಟ್ ಲೆಕ್ಚರರ್ ಆಗಿ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕ್ಯಾಕರ್ಸ್ ಮಗ್ಗು ಕುಗಿತಾ ಇದ್ದಾರೆ. ನಿಮ್ಮ ಕೈಲಿ ಇಲಾಖೆ ನಿಭಾಯಿಸಕ್ ಆಗಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕೇಳಿ, ನನ್ನ ಕೈಲಿ ಆಗೋದಿಲ್ಲ ಸರ್, ನನಗೆ ಬೇರೆ ಕೊಡಿ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಇಡೀ ಇವತ್ತು ಚಿಂತಾಮಣಿ ಕ್ಷೇತ್ರವನ್ನು ಇವತ್ತು ಹರಾಜಾಗ್ತಾ ಇದ್ದಾರೆ, ಮಾನ ಮರ್ಯಾದೆ ಹೋಗ್ತಾ ಇದೆ. ಇವತ್ತು ಕ್ಷೇತ್ರದ ಕ್ಷೇತ್ರದ ಚಿಂತಾಮಣಿ ಹೆಸರು ಇವತ್ತು ಹಾಳಾಗ್ತಾ ಇದೆ, ಇಡೀ ದೇಶದಲ್ಲಿ ರಾಷ್ಟ್ರೀಯ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಇವರು? ಸುಮ್ಮನೆ ಇಲ್ಲಿ ಸಲದು ಇವತ್ತು ಇವತ್ತು ಸಿ ಎಂ ಸಿ ನಗರಸಭೆಯಲ್ಲಿ ಐವತ್ತು ಸಾವಿರ ಅರವತ್ತು ಸಾವಿರ ಇವತ್ತು ಒಂದು ಖಾತೆ ಇದ್ರ ಆದಿ ಬೀದಿಯಲ್ಲಿ ಟೀ ಅಂಗಡಿಗಳ ಹತ್ರ, ಚರ್ಚೆಗಳ ಹತ್ರ, ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ನಡೀತಾ ನಡೀತಾ ಇದೆ, ಚರ್ಚೆಗಳು ನಡೀತಾ ಇದೆ. ಇವ್ರು ಕೇಳಿಸ್ತಾ ಇಲ್ವಾ? ತಾಲೂಕು ಆಫೀಸ್ಗೆ ಹೋಗಿ ನೀವು ಯಾವ ಖಾತೆ ಫ್ರೀಯಾಗಿ ಮಾಡ್ತಾರೆ?
ಎ ಸಿ ಆಫೀಸ್ಗೆ ಹೋಗಿ, ಡಿ ಸಿ ಆಫೀಸ್ಗೆ ಹೋಗಿ, ಎಲ್ಲ ಕಡೆ ಲಂಚ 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 ತಾಂಡವಾಡ್ತಾ ಇದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ತಾಂಡವಾಡ್ತಾ ಇದೆ. ಪಾಪ ಬಹಳ ಹರಿಶ್ಚಂದ್ರ ಅಧಿಕಾರಿಗಳನ್ನ ಕರೆಸ್ಕೊಂಡು ಏನೇನ್ ಮಾಡ್ತಾರೆ. ನೀವು ನಾಚಿಕೆ ಆಗೋದಿಲ್ಲ ನಿಮ್ಗೆ? ನೀವು ಶಾಸಕರಾಗಿದ್ದೀರಾ, ಮಂತ್ರಿಗಳಾಗಿ ಆಗಿದ್ದೀರಾ, ನಿಮ್ ಕೆಲಸವನ್ನ ಇನ್ನೊಬ್ರು ಕೆಲಸ ನಿರ್ವ ನಿರ್ವಹಣೆ ಮಾಡೋದು. ಇವತ್ತು ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ, ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ ಅಂತ ಗೊತ್ತಿದೆ. ನಾನು ಹಿಂದೆ ಸಾಕಷ್ಟು ಸಾರಿ ಹೇಳ್ತಾ ಇದ್ದೀನಿ, ಇನ್ನಾದ್ರೂ ಆಡಳಿತ ಸರಿಯಾಗಿ ಮಾಡಿ. ಮಾತಾಡಿದ್ರೆ ನಮ್ಮ ಹತ್ರ ದುಡ್ಡಿದ್ರೆ ಎಚ್ ಕ್ರಾಸಿಂದ ಬಿಡ್ತಾ ಇರ್ಲಿಲ್ಲ. ಇವ್ರೇನೋ ಅಂದ್ಕೊಂಡ್ಬಿಟ್ಟಿದ್ದಾರೆ, ಎಚ್ ಕ್ರಾಸಿಂದ ಬಿಡೋದಿಲ್ಲ, ವಲಸೆ ಬಂದಿರೋರು. ನೀವ್ ಯಾಕೆ ಹೋದ್ರಿ ಬೆಂಗಳೂರಿಗೆ? ಬೆಂಗಳೂರಲ್ಲಿ ಯಾಕೆ ಮನೆ ಕಟ್ಟಿದ್ದೀರಿ ನೀವು? ನಿಮ್ಮ ಅಣ್ಣ ಯಾಕೆ ಹೋಗ್ಬೇಕು ಹೈದ್ರಾಬಾದ್ಗೆ? ಏನ್ ಮಾಡಕ್ ಹೋಗಿದ್ರಲ್ಲ ಹಾಗಾದ್ರೆ? ಕನಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಿದೆ ಅನ್ನುವಂಥದ್ದನ್ನ ತಿಳ್ಕೊಬೇಕು. ಸಿದ್ದರಾಮಯ್ಯನವರು ಇವ್ರ ನಾಯಕರು ಬಾದಾಮಿಗೆ ಹೋಗಿಲ್ವಾ? ಇಂದಿರಾ ಗಾಂಧಿ ಅವ್ರು ಬಂದು ಇಲ್ಲಿ ನಿಂತಿಲ್ವಾ ಚಿಕ್ಕಮಂಗ್ಳೂರಲ್ಲಿ? ಇವೆಲ್ಲ ಬಿಟ್ಟು ನಿಮ್ಗೆ ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡಿ. ಆಯ್ತು, ನೀವು ಒಳ್ಳೆ ಕೆಲಸ ಮಾಡಿ, ನನಗಿಂತ ಜಾಸ್ತಿ ನೀವು ಮಾಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಮಾಡಿ, ಒಳ್ಳೆ ಕೆಲಸ ಮಾಡಿ. ಬರೀ ನಿಮ್ಮ ಮನೆಯಲ್ಲೇ ಏಜೆಂಟ್ಗಳನ್ನ ಇಟ್ಕೊಂಡು ಆ ಪಂಚಾಯತಿಯಲ್ಲಿ ಇಬ್ಬರನ್ನ, ಈ ಪಂಚಾಯತಿಯಲ್ಲಿ ಇಬ್ಬರನ್ನ, ನೀವು ಆವತ್ತು ನಾನಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಆವತ್ತು ಹಿಂದೆ ಹೋಮ್ ಸೆಕ್ರೆಟರಿ ಇದ್ರು, ಮುಖ್ಯಮಂತ್ರಿಗಳಿಗೆ ಪರ್ಸನಲ್ ಸೆಕ್ರೆಟರಿ ಇದ್ರು ಸೆಲ್ವಕುಮಾರ್, ಅವ್ರ ಜೊತೆಯಲ್ಲಿ ಸಭೆಗಳು ಮಾಡಿ ಆ ಭಾಗದಲ್ಲಿ ರೈತರಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಆವತ್ತು ನಾವು ಮಾಡಿ ಪರಿಹಾರ ಕೂಡ ಪ್ರಾರಂಭ ಮಾಡಿದ್ರು. ನನ್ನ ಕಾಲದಲ್ಲೇ ಪರಿಹಾರ ಕೊಡುವಂಥದ್ದು ಕೂಡ ಪ್ರಾರಂಭ ಮಾಡಿದ್ರು. ಇವ್ರು ಹೇಳಿದ್ರು ಅಧಿಕಾರಿಗಳಿಗೆ, ಏನ್ ಹೇಳಿದ್ರು ಬಂದ ತಕ್ಷಣ ಇವ್ರು ಏನ್ ಹೇಳಿದ್ರು ಅಂದ್ರೆ, ನಿಮ್ಮ ನೀವೇನಾದ್ರೂ ಪರಿಹಾರವನ್ನ ಹಂಗೆ ಮುಂದುವರ್ಸಿದ್ರೆ ನಿಮ್ಮ ಜೋಬಿಂದ ವಾಪಸ್ ಕಟ್ಟಿಸ್ತೀನಿ ಅಂತ ಹೇಳಿದ್ರು. ಇದು ಇವರ ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ. ಇವರಿಗೆ ಇವ್ರಿಗೆ ಇನ್ನೂ ಅನೇಕ ವಿಚಾರಗಳು ನಾನು ಕಲೆ ಹಾಕಿದ್ದೀನಿ. ಇವತ್ತು ನೀವು ಕ್ರಷರ್ಗಳ ಹತ್ರ ಎಷ್ಟೆಷ್ಟು ತಗೊಂತಾ ಇದ್ದೀರಾ? ನೀವು ಒಂದು ವರ್ಷಕ್ಕೆ ಒಂದು ಕ್ರಷರ್ ಹತ್ರ ಹತ್ತು ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ, ಹತ್ತು ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಶಾಸಕರು, ಇಲ್ಲ ನಾನು ರೈತರಿಗೆ ಮಾತು ಕೊಟ್ಟಿದ್ದೀನಿ, ಇದೆಲ್ಲ ಆಗ್ಬಾರ್ದು ಅಂತ ಅವ್ರು ಹೇಳಿದ್ರೆ, ಇವರು ಅದನ್ನ ಮುಂದುವರಿಸಿ ನೀವು ಅಂತ ಹೇಳಿ ಹತ್ತತ್ತು ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ. ನಿಮಗೆ ಸಿಕ್ಕಿರ್ತಕ್ಕಂಥ ಜವಾಬ್ದಾರಿ, ಒಳ್ಳೆ ಸ್ಥಾನ ಸಿಕ್ಕಿದೆ, ಸರಿಯಾಗಿ ನಿಭಾಯಿಸಿ ಸರಿಯಾಗಿ ಕೆಲಸ ಮಾಡಿ. ಇವತ್ತು ನಿಮ್ಮ ಮನೆ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಡೀ ಕರ್ನಾಟಕದಲ್ಲಿ ನಿಮ್ಮನ್ನು ಉಗಿತಾ ಇದ್ದಾರೆ. ಚಿಂತಾಮಣಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ನಿಮ್ ಕೈಯಲ್ಲಿ ನಿಭಾಯಿಸಕ್ಕಾಗಲಿ ಅಂದ್ರೆ ನೀವು ಕನಿಷ್ಠ ಬಹುಶಃ ಇನ್ನೊಂದು ಒಂದ್ ತಿಂಗಳು ಎರಡು ತಿಂಗಳಲ್ಲಿ ನಿಮ್ಮನ್ನು ಹೊರಗಾಕ್ತಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ನೀವು ಹಂಗೇನಾದ್ರೂ ಹೊರಗಾಕುವಂತ ಸೂಚನೆ ನಿಮ್ಗೆ ಏನಾದ್ರೂ ಸಿಕ್ಕಿದ್ರೆ ಇದೇ ಸೂಕ್ತ ಸಮಯ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಹೊರಗೋಗಿ, ಕನಿಷ್ಠ ಕ್ಷೇತ್ರದ ಗೌರವ ಆದ್ರೂ ಉಳಿಯುತ್ತೆ. ಬರೀ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ ನಿಮ್ಮ ಅಣ್ಣನ್ ಬಿಟ್ಟಿದ್ದೀರ ಲೂಟಿ ಮಾಡೋದಕ್ಕೆ, ಗೊತ್ತು ಏನೇನು ಆಗ್ತಾ ಇದೆ ಅಂತ.
ನಾವು ಇದೆಲ್ಲ ಎಲ್ಲ ಕಲೆ ಹಾಕ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನ ನಾನು ಸಾರ್ವಜನಿಕವಾಗಿ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಬಯಸ್ತೇನೆ. ಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಲಿಯಾಗ್ತಾ ಇದ್ದಾರೆ. ಇವ್ರಿಗೆ ಅವರಿಗೆ ಪಾಠ ಪ್ರವಚನಗಳಿಲ್ಲದೆ ಎರಡು ಮೂರು ತಿಂಗಳಿಂದ ಅವರೆಲ್ಲ ಬಲಿ ಆಗ್ತಾ ಇದ್ದಾರೆ. ನೀವೊಂದು ನಿರ್ದಾಕ್ಷಿಣ್ಯವಾಗಿ ನಿಮ್ಗೊಂದು ಅಧಿಕಾರ ಇದೆ, ಮಾತನಾಡಿ, ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ, ತಗೊಳ್ಳಿ. ನೀವು ಯು ಜಿ ಸಿಯಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥವ್ರನ್ನ ನೀವು ತಗೊಳ್ಬೇಕು ಅಂತ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯ ನಿಮ್ಗೆ ಆದೇಶ ಮಾಡಿದೆ, ತಗೊಳ್ಳಿ. ನೀವು ತಗೊಳ್ಳಿಲ್ಲ ಅಂದ್ರೆ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ. ಯಾಕ ನೀವು ಅವ್ರನ್ನ ಬಲಿ ಮಾಡ್ತಾ ಇದ್ದೀರಾ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಸ್ಟೂಡೆಂಟ್ಸ್ ಇವತ್ತು ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಿದ್ದಾರೆ. ಕರ್ನಾಟಕ ರಾಜ್ಯದ ಇವತ್ತು ಮರ್ಯಾದೆ ನೀವು ತೆಗಿತಾ ಇದ್ದೀರಾ. ಒಂದು ಕಡೆ ಕ್ಷೇತ್ರದ ಹೆಸರು ಕೂಡ ಹಾಳಾಗ್ತಾ ಇದೆ ನಿಮ್ಮಿಂದ. ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ನಾನು ಹೇಳೋದಲ್ಲ, ಇಂಥ ಮಂತ್ರಿಗಳು ನಮಗ್ ಬೇಡ, ಕರ್ನಾಟಕ ರಾಜ್ಯದಲ್ಲೇ ಇಂಥ ಮಂತ್ರಿಗಳು ಬೇಡ ಅಂತ ನಾನು ಹೇಳ್ತಾ ಇರೋದಲ್ಲ. ಇದು ಹತ್ತೊಂಬತ್ತು ಹತ್ತೊಂಬತ್ತು ಲಕ್ಷ ನಿಗದಿ ಮಾಡಿದ್ರು, ಹತ್ತೊಂಬತ್ತು ಲಕ್ಷ ನಿಗದಿ ಮಾಡಿದ್ರು. ನಾವು ಬಂದ ಮೇಲೆ ನಾವು ಎರಡನೇ ಹಂತದಲ್ಲಿ ಮೂರನೇ ಹಂತದಲ್ಲಿ ನಾವು ಮಾಡಿದಾಗ ಜಿಲ್ಲಾ ಅಧಿಕಾರಿಗಳ ಕಚೇರಿಯಲ್ಲಿ ನಾನು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆದ ನಂತರ ನಮ್ಮ ಮುನ್ಸ್ವಾಮಿ ಅವರು ಸಂಸದರಾಗಿದ್ದರು. ಆವತ್ತಿನ ಸಂದರ್ಭದಲ್ಲಿ ಆ ಭಾಗದಲ್ಲಿ ರೈತರನ್ನೆಲ್ಲ ಕೂರಿಸಿ ನಾವು ಮೂವತ್ತೆಂಟು ಲಕ್ಷ, ನಲವತ್ತೈದು ಲಕ್ಷ, ಐವತ್ತೈದು ಲಕ್ಷ ಈ ರೀತಿ ನಿಗದಿ ಮಾಡಿದ್ವಿ. ಈ ರೀತಿ ಮಾಡಿದ್ವಿ ನಾವು. ನಾನು ಅಸೆಂಬ್ಲಿಯಲ್ಲಿ ನಾನು ಒಂದು ಪ್ರಶ್ನೆ ಮಾಡಿ ಮುಖ್ಯಮಂತ್ರಿಗಳಿಗೆ ನಾನು ಕೇಳಿದ್ ನಿಜ ಆವತ್ತು. ಏನು, ನೀವು ಇವತ್ತು ಹತ್ತೊಂಬತ್ತು ಲಕ್ಷ ರೂಪಾಯಿ ನಿಗದಿ ಮಾಡಿದ್ದೀರಾ, ರೈತರು ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನು ಖರೀದಿ ಮಾಡಬೇಕಾದ್ರೆ ಇವತ್ತು ಹತ್ತೊಂಬತ್ತು ಲಕ್ಷಕ್ಕೆ ಸಿಕ್ಕೋದಿಲ್ಲ, ಮೂವತ್ತು ಮೂವತ್ತೈದು ಲಕ್ಷ ಕೊಟ್ಟರು ಕೊಟ್ಟರು ಕೂಡ ಸಿಕ್ಕೋದಿಲ್ಲ, ಹೆಚ್ಚು ಬೆಲೆಯನ್ನ ಕೊಡಬೇಕು ಅಂತ ಅವತ್ತು ಸಿದ್ದರಾಮಯ್ಯನವರು ಕೊಡ್ಲಿಲ್ಲ. ನಾವು ಹೋರಾಟ ಮಾಡಿದ್ವಿ ಅಸೆಂಬ್ಲಿಯಲ್ಲಿ, ಕೊಡ್ಲಿಲ್ಲ. ಅಂದ್ರೆ ಅದು ನಮ್ಗೆ ಏನ್ ಅರ್ಥ ಆಗುತ್ತೆ, ಏನ್ ಇಂಡಿಕೇಶನ್ ಅಂದ್ರೆ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೆ ರೈತರ ಮೇಲೆ ಕಳಕಳಿ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ. ಅದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಆಮೇಲೆ ಎರಡನೇ ಹಂತದಲ್ಲಿ ಅದನ್ನ ನಾವು ನೋಡಿದಾಗ, ನಾವು ಇವತ್ತು ನಾನು ಹಿಂದೆ ಹೇಳಿದ್ದೆ, ನೀವು ಹತ್ತೊಂಬತ್ತು ಲಕ್ಷ ಕೊಟ್ಟರೆ ಆಗೋದಿಲ್ಲ, ನೀವು ಮೂವತ್ತೈದು ರಸ್ತೆ ಇರ್ತಕ್ಕಂಥದ್ದಕ್ಕೆ ಐವತ್ತೈದು ಲಕ್ಷ, ಒಳಗಡೆ ಇರ್ತಕ್ಕಂಥದ್ದಕ್ಕೆ ನಲವತ್ತೈದು ಲಕ್ಷ ನಿಗದಿ ಮಾಡಿ ಆವತ್ತು ನಾವು ಕೊಡಿಸಿರ್ತಕ್ಕಂಥದ್ದು. ಬೇರೆ ಗಿಡ ಮಾಲ್ಕಿ ಗಿಡಗಳೆಲ್ಲ ಹಾಕೊಂಡು ಮರಗಳೆಲ್ಲ ಬೆಳೆಸ್ಕೊಂಡಿದ್ರು, ವೃಕ್ಷ ಬೆಳೆಗಾರರ ಸಂಘ ಅಂತ ಹೇಳಿ ಅವರೆಲ್ಲ ಬೆಳೆಸ್ಕೊಂಡಿದ್ರಲ್ಲ, ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತ ಹೇಳಿ ಆವತ್ತು ನಾವೆಲ್ಲ ಸೆಲ್ವಕುಮಾರ್ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿ ಅದೆಲ್ಲ ಪರಿಹಾರ ಕೂಡ ಪ್ರಾರಂಭ ಮಾಡಿದ್ರು. ಇವ್ರು ಆನಂತರ ಬಂದು ನೀವೇನಾದ್ರೂ ಪರಿಹಾರ ಕೊಟ್ಟರೆ ನಿಮ್ಮ ಜೋಬಿಂದ ವಾಪಸ್ ಕಟ್ಟಿಸ್ತೀನಿ ಅಂತ ಹೇಳಿದ್ರು, ಬೆದರಿಕೆ ಹಾಕಿದ್ರು. ಇವತ್ತು ಕೂಡ ಅದೇ ಅದೇ ದಾಳಿ ಅಧಿಕಾರಿಗಳ ಮೇಲೆ ಬೆದರಿಕೆ ಹಾಕೋದು, ಇಲ್ಲಾಂದ್ರೆ ನಿಮ್ಮನ್ನು ವರ್ಗಾವಣೆ ಮಾಡ್ತೀನಿ ಅನ್ನೋದು.
ಇದೇ ನಡೀತಾ ಇರ್ತಕ್ಕಂಥದ್ದು, ಇದೇ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಹೋಮ ನಡೀತಾ ಇದೆ. ಈಗ ತಾಲೂಕು ಆಡಳಿತ ಸತ್ವಾಗಿದೆ, ಜಿಲ್ಲಾಡಳಿತ ಸತ್ವಾಗಿದೆ. ಇವತ್ತು ಪ್ರಕೃತಿ ನೈಸರ್ಗಿಕ ಸಂಪತ್ತನ್ನ ನಾಶ ಮಾಡಿ ಅಲ್ಲಿ ಬಂಡೆ ಕೆತ್ತನೆ ಅವು ಕೋರ್ಟ್ಗಳಲ್ಲಿ ಇದಾವೆ, ಈಗಲೂ ಕೂಡ ಕೆತ್ತುತ್ತಾ ಇದ್ದಾರೆ. ಮೈನ್ಸ್ ಅವ್ರು ಏನ್ ಮಾಡ್ತಾರೆ, ಅರಣ್ಯದವ್ರು ಏನ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಎ ಸಿ ಏನ್ ಮಾಡ್ತಾರೆ, ಎ ಡಿ ಸಿ ಏನ್ ಮಾಡ್ತಾರೆ, ತಾಲೂಕು ಆಫೀಸ್ ಏನ್ ಮಾಡ್ತದೆ? ಏನು ಮಾಡ್ತಾ ಇಲ್ಲ ಇವ್ರು ಮಿನಿಸ್ಟ್ರು. ಅದಕ್ಕೆ ಇವತ್ತು ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಇವ್ರನ್ನ ಗುಹಾಲಯಾಂತರ ಗುಹಾಂತರ ಗುಹಾಲಯ ಮಾಡೋದಕ್ಕೆ? ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಇವತ್ತು ಯಾರೋ ಒಬ್ರು ಕೆರೆ ಅಂಚಿನಲ್ಲಿ ಬೋರ್ವೆಲ್ ಹಾಕೊಂಡ್ಬಿಟ್ರೆ ಇಲ್ಲಿ ಗೌನ್ಪಲ್ಲಿಯಲ್ಲಿ ಅವ್ರ ಮೇಲೆಲ್ಲ ಕೇಸ್ಗಳಾಕಿ ಆ ಬೋರ್ವೆಲ್ಗಳೆಲ್ಲ ಕಿತ್ತಾಕಿದ್ರು. ನಿಮ್ ಬೆಟ್ಟನ್ ಕೊರೆಯೋದಕ್ಕೆ ಏಕಶಿಲೆ, ಏಕಶಿಲೆ ಏ ಪ್ರಪಂಚದಲ್ಲಿ ಎಲ್ಲೂ ಇಲ್ವಂತೆ ಅಂತ ಶಿಲೆಯನ್ನ ಮಾಡಕ್ ಹೊರಟಿದ್ದಾರೆ ಈಗ. ಏಕಶಿಲೆ ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ದು? ಈ ಬೆಸ್ ಬೆಸ್ಕಾಂ ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ತಾಲೂಕ್ ತಾಲೂಕ್ ದಂಡಾಧಿಕಾರಿಗಳಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಡಿ ಸಿ ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಯಾರು ಕೊಟ್ಟವ್ರ ಪರ್ಮಿಷನ್? ಒಬ್ಬನಿಗೂ ತಾಕತ್ತಿಲ್ಲ. ಇಷ್ಟ ಇಷ್ಟ ಬಂದಂಗೆ ಇವತ್ತು ಸರ್ವನಾಶ ಆಗ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನ ಮತ್ತು ಪ್ರಾಕೃತಿಕ ಸಂಪತ್ತನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಇವರು, ನಾವಲ್ಲ. ನಾನು ಕನಿಷ್ಠ ಹತ್ತು ವರ್ಷಗಳು ಸರ್ಕಾರಿ ಆಸ್ತಿಗಳನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ನೀವು ಬಂದ ತಕ್ಷಣ ನಿಮ್ಮ ಯೋಗ್ಯತೆ ಏನು ನೋಡಿ, ಇಪ್ಪತ್ತಾರು ಎಕರೆ ಇವತ್ತು ನಮಗೆ ಬೇಕು ಅಂತ ನೀವು ಹಾಕಿದ್ದೀರಿ. ನಾವು ಅದಕ್ಕೂ ಕೂಡ ಈಗ ರಿಟ್ ಪಿಟಿಷನ್ ಹಾಕಿದ್ದೀವಿ ಹೈಕೋರ್ಟಲ್ಲಿ. ನೀವು ಹಿಂದೆ ಹೈಕೋರ್ಟಲ್ಲಿ ಒಂದು ಆದೇಶ ಆಗಿತ್ತು ಮುಜರಾಯಿಗೆ ತಗೊಳ್ಳಿ ಅಂತ, ತಗೊಳ್ಳಿಲ್ಲ. ಇವ್ರು ಬಂದು ಮಿನಿಸ್ಟರ್ ಆಗ್ಬಿಟ್ರು. ಒಬ್ಬನಿಗೂ ಆ ಮುಜರಾಯಿ ಕಮಿಷನರ್ಗೂ ಅವನಿಗೂ ಯೋಗ್ಯತೆ ಇಲ್ಲ. ಇಲ್ಲಿ ಜಿಲ್ಲಾಧಿಕಾರಿಗಳ ಕೆಲಸ ಮಾಡಿದ್ದ, ಅವನಿಗೂ ಯೋಗ್ಯತೆ ಇಲ್ಲ. ಅಲ್ಲಿಗೂ ಕೂಡ ಹೋಗಿ ಮಾತಾಡಿದ್ದೆ ನಾನು. ಈಗ ಅದಕ್ಕೆ ನೀವು ಯಾಕೆ ತಗೊಂಡಿಲ್ಲ ಅಂತ ಹೇಳಿ ಮತ್ತೆ ರಿಟ್ ಪಿಟಿಷನ್ ಹಾಕಿದ್ದೀವಿ. ಈ ರಿಟ್ ಪಿಟಿಷನ್ ಹಾಕಿದ ನಂತರ ಮತ್ತೆ ಇವ್ರು ಇಪ್ಪತ್ತಾರು ಎಕರೆ ಕೇಳಿದ್ವಿ. ನಾವು ಚೀಫ್ ಜಸ್ಟಿಸ್ ಹತ್ರ ಕೂಡ ಮಾತನಾಡಿದ್ದೀವಿ, ಈ ರೀತಿ ನಡೀತಾ ಇದೆ ಅಂತ. ಚೀಫ್ ಜಸ್ಟಿಸ್ ಅವರು ನಮಗೆ ಹೇಳಿದ್ದಾರೆ, ನೀವು ಏನು don't worry, ನಿಮಗೆ ಅದನ್ನ ಮಾಡೋಕ್ಕೆ ಬರೋದಿಲ್ಲ, ಇವ್ರೇನಾದರೂ ಕ್ಯಾಬಿನೆಟಲ್ಲಿ ಇಟ್ಟು ಮಾಡಿದ್ರು ಕೂಡ ಅದನ್ನು ರಿಜೆಕ್ಟ್ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮಾಡಲಿ, ನೋಡೋಣ ಏನೇನು ಮಾಡ್ತಾರೆ. ನಾನು ಇವರು ಹತ್ತು ಸಾರಿ ಹನ್ನೊಂದು ಸಾರಿ ಗೆದ್ದಿದ್ದಾರೆ ಏನು ಅಂತ ಎಲ್ಲ ನಾವು ಸ್ವಲ್ಪ ಕೆದಕಿ ನೋಡಿದಾಗ ಇವರ ಇತಿಹಾಸವನ್ನೇ ಇವತ್ತು ಕಿಶೋರು ಕಿಶೋರ್ ಏನು ಇವರು ಕೊಂಡ್ಕೊಂಡಿರೋ ಆಸ್ತಿನ, ಸರ್ಕಾರಿ ತೋಪು, ಮತ್ತು ಇನ್ನೊಂದು ನಂಬರು ಕೆರೆ ಅಂಗಳ, ಮತ್ತು ಮನೆ ಇರ್ತಕ್ಕಂಥದ್ದು ಬಿ ಖರಾಬು, ಕಲ್ಯಾಣ ಮಂಟಪ ಒಕ್ಕಲಿಗರ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು, ಮತ್ತು ಶಾಲಾ ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಮೂರು ಎಕರೆ ಹತ್ತು ಗುಂಟೆ ಹುಲ್ಬನ್ನಿ ಖರಾಬು. ಹುಲ್ಬನ್ನಿ ಖರಾಬು ಇವರು ಸೇಲ್ ಡೀಡ್ ಮಾಡ್ತಾರೆ ಅಂದರೆ ಇವ್ರಿಗೆ ನನ್ನ ಬಗ್ಗೆ ಮಾತಾಡುವಂಥ ನೈತಿಕತೆನೂ ಇಲ್ಲ, ನನ್ನ ಬಗ್ಗೆ ಮಾತಾಡುವಂಥ ಯೋಗ್ಯತೆನೂ ಅವ್ರಿಗೆ.
ಮಾನಗೆಟ್ಟವರು. ಇನ್ನು ಇಲಾಖೆಗಳು ಸತ್ತೋಗಿದ್ದಾವೆ ಅಂದಮೇಲೆ ಇನ್ನೇನಿದೆ? ಇಲಾಖೆ, ಪೊಲೀಸ್ ಇಲಾಖೆ ಸತ್ತೋಗಿದೆ, ತಾಲೂಕು ಆಫೀಸು ಸತ್ತೋಗಿದೆ, ಟಿ ಪಿ ಎಸ್ ಸತ್ತೋಗಿದೆ, ಎ ಸಿ ಆಫೀಸು ಸತ್ತೋಗಿದೆ, ಜಿಲ್ಲಾಧಿಕಾರಿಗಳ ಕಚೇರಿ ಸತ್ತೋಗಿದೆ. ಏನು ಬೇಕಂದ್ರು ಯಾ ಅದು ಇವು ಇವು ಇವ್ರದ್ದು ಮಾತ್ರ. ಇವ್ರ ಮನೆಗೆ ಒಬ್ಬರನ್ನ ರೆವಿನ್ಯೂ ಇನ್ಸ್ಪೆಕ್ಟರ್ ನೇಮಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವ್ರ ಮನೆ ಇವ್ರದ್ದು ಈ ಕೆಲಸಗಳೆಲ್ಲ ಮಾಡೋದಕ್ಕೆ ಸರ್ವೇಯರ್ನ ಒಬ್ರನ್ನ ನೇಮಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಕೆಲವೆಲ್ಲ ಯಾರ್ಯಾರು ಎಲ್ಲೆಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಿಲ್ಲಿಸುವಂಥದ್ದು, ಕೇಸ್ಗಳು ಹಾಕ್ಸುವಂಥದ್ದು, ಏನೇನು ಮಾಡಬೇಕೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ನಾನು ಹೇಳೋದಲ್ಲ ರೀ, ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಜನ ಕ್ಯಾಕ್ರಸ್ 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 ಉಗಿತಾ ಇದ್ದಾರೆ. ಪಾಪ ಇವ್ರ ಮುಂದೆ ಮಾತಾಡೋಕ್ಕೆ ಶಕ್ತಿ ಇಲ್ಲ, ಉಗಿತಾ ಇದ್ದಾರೆ.
ಅಲ್ಲ ಸರ್, ಈಗ
ಅದನ್ನೇ ಹೇಳಿದ್ದು. ಈಗ ನೀವು ಯಾರು ನಿಲ್ಲಿಸಬೇಕಾಗಿದೆ, ಯಾವ ಯಾವ ಇದು ಸತ್ತೋಗಿದೆ ಅಂದಮೇಲೆ ಇನ್ನೇನಿದೆ, ಯಾರು ನಿಲ್ಸೋರು ಯಾರು?
ಬೇಲಿನೇ ಇದ್ದು ಹೊಲ ಮೈದ್ರೆ.
ಹಾ, ಇಲಾಖೆಗಳಿಗೆ ಎಲ್ಲ ಜಿಲ್ಲೆ ಎಲ್ಲ ಆಡಳಿತಗಳು ಸತ್ತೋಗಿದಾವೆ, ಸತ್ತೋಗಿದೆ ಸತ್ತೋಗಿದೆ ಅಂದಮೇಲೆ ಕೇಳೋರು ಯಾರು? ಕೇಳೋರು ಯಾರು ಇಲ್ಲ. ದರ್ಬಾರ್ ನಡೆಸ್ತಾ ಇದ್ದಾರೆ, ನಡೆಸ್ಲಿ.
ಸರ್, ಈಗ ಸಚಿವರು ಹೇಳ್ತಾರೆ ಯಾವುದೂ ಇಲ್ಲ, ನಿಂತಿಲ್ಲ ಕೇಸುಗಳು, ಅವರು ಫೈಲೂರ್ ಆಗಿದ್ದಾರೆ ಅಂತ ಹೇಳ್ತಾರೆ ಸರ್.
ಆಗಿಲ್ಲ, ಇಲ್ಲ ಇಲ್ಲ ಇಲ್ಲ, ಕೊಲಾಸೆ ಆಗಿಲ್ಲ, ಯಾವುದು ಕೊಲಾಸೆ ಆಗಿಲ್ಲ, ಎಲ್ಲ ಇದಾವೆ, ಜೀವಂತವಾಗಿದ್ದಾವೆ. ಹುಲ್ಲು ಬನ್ನಿದು ಜೀವಂತವಾಗಿದೆ, ಇವೆಲ್ಲ ಕೂಡ ಜೀವಂತವಾಗಿದ್ದಾವೆ, ಯಾವುದು ಖುಲಾಸೆ ಆಗಿಲ್ಲ.
ಯಾರು ಕೋರ್ಟಿಗೆ ಹೋಗ್ಬೋದು?
ಏನು ಇವ್ರು ಕೊಂಡ್ಕೊಂಡಿದ್ದೀರಲ್ಲ ಖುಲಾಸೆ ಆಗ್ಬಿಡಕ್ಕೆ? ಸರ್ಕಾರಿ ಆಸ್ತಿಗಳು, ಸರ್ಕಾರಿ ಆಸ್ತಿಗಳು ಮಾನ ಮರ್ಯಾದೆ ಇಲ್ದಿರ ಇಲ್ಲಿ ಹಾಕೊಂಡು ತಿಂದ್ಕೊಂಡು ಚೆನ್ನಾಗಿ ಇವರಿಗೆ ಸರ್ಕಾರಿ ಆಸ್ತಿಗಳು ಅಂದ್ರೆ ತುಪ್ಪದ ಮೈಸೂರು ಪಾಕು, ತುಪ್ಪದ ಮೈಸೂರು ಪಾಕು ಇವ್ರಿಗೆ. ಹ್ಮ್ ಅಂದ್ರೆ ಪ್ರಯೋಜನ ಇಲ್ಲ, ಮಾತುಗಳಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ.
ಕನ್ಸೆಟ್ಟಳ್ಳಿ ನಡೀತದೆ.
ಏನೇನು ನಡೀತಾ ಇದೆ ಅಂತ ಎಲ್ರಿಗೂ ಜಗಜ್ಜಾಹೀರ್ ಅದು. ನಾನು ಮಾತಾಡೋದಲ್ಲ, ಪಬ್ಲಿಕ್ ಮಾತಾಡ್ತಾ ಇದ್ದೆ ಸಾರ್ವಜನಿಕವಾಗಿ. ಬೆಳಗ್ಗೆ ಎಲ್ಲೆಲ್ಲಿ ಯಾರ್ಯಾರು ಯಾರ್ಯಾರು ಕುಂತ್ಕೊಂತಾರೆ ಟೀ ಕುಡಿಯುವಂಥ ಸಂದರ್ಭದಲ್ಲಿ ಎಲ್ಲ ವರ್ಗದ ಜನ ಸೇರ್ತಾರೆ, ಅವ್ರು ಮಾತನಾಡ್ತಾ ಇರ್ತಕ್ಕಂಥದ್ದು ಎಷ್ಟೆಷ್ಟು ಕೇಳ್ತಾ ಇದ್ದಾರೆ, ಏನಿದೆ ಇದೇನು, ಇದೊಂಥರ ಸೀಕ್ರೆಟ್ ಏನಿಲ್ಲ, ನೇರ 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 ನೇರ. ಇವತ್ತು ನೀವು ಲಂಚ ಕೊಟ್ಟರೆ ನಿಮ್ಮ ಫೈಲ್ ಮೂವ್ ಆಗ್ತದೆ, ಇಲ್ಲ ಅಂದರೆ ಇಲ್ಲ. ನೀವು ದುಡ್ಡು ಕೊಟ್ಟರೆ ಐದು ಪರ್ಸೆಂಟ್ ಕೊಟ್ಟರೆ ಆರ್ ಟಿ ಜಿ ಎಸ್, ಇಲ್ಲ ಅಂದರೆ ಇಲ್ಲ. ಮತ್ತು ಇನ್ನೂ ಒಂದು, ಈ ಪಿ ನಂಬರ್ಗಳಿದೆಯಲ್ಲ, ಪಿ ನಂಬರ್ಗಳಲ್ಲಿ ಏಜೆಂಟ್ಗಳೆಲ್ಲ ಹೋಗಿ ನೀವು ಪಿ ನಂಬರು ನೀವು ಇವತ್ತು ಅರವತ್ತು ನಲ್ವತ್ತು ಪರ್ಸೆಂಟೇಜು ಅರವತ್ತು ನಲ್ವತ್ತು ಒಪ್ಕೊಂಡಿಲ್ಲ ಅಂದರೆ ನಿಮ್ಮ ಜಮೀನು ಪಿ ನಂಬರು ಸರ್ಕಾರಕ್ಕೆ ಹೋಗ್ಬಿಡುತ್ತೆ, ನಿಮ್ಗೊಂದು ರೂಪಾಯಿ ಬರೋದಿಲ್ಲ. ಅದು ಬೆದರಿಕೆ ಆಗ್ತಾ ಇದ್ದಾರೆ ಪಿ ನಂಬರ್ಗಳಲ್ಲಿ ಅರವತ್ತು ನಲ್ವತ್ತು. ಇವ್ರು ಏ ಬಾಬಾ, ಇವ್ರು ಏನು ಹರಿಶ್ಚಂದ್ರರು, ನಿಮ್ ಈ ಕಣ್ಣು ಮುಂದೆ ಇದೆ ನೀವೇನೇನು ಮಾಡಿದ್ದೀರಾ ಅಂತ. ನೀವು ಸರ್ಕಾರಿ ಜಾಗನ ನೀವು ಸೇಲ್ ಡೀಡ್ ಮಾಡ್ತೀರಾ, ನೀವು ಭೂಗಳ್ರು ಭೂಗಳ್ರು ಇಂತಹ ಭೂಗಳ್ರ ಪರವಾಗಿ ನಿಂತಿದೆ ಜಿಲ್ಲಾಡಳಿತ, ತಾಲೂಕಾಡಳಿತ.
ಇನ್ನೇನು ಹೇಳ್ಬೇಕು? ನಿಮ್ ನಮ್ಮ ಕಣ್ಣು ಮುಂದೆ ಇದೆ, ಇಡೀ ಕ್ಷೇತ್ರದ ಜನರಿಗೆ ಗೊತ್ತು ನೀವೇನೇನು ಮಾಡಿದ್ದೀರಾ ಅಂತ. ಏನಂತ ಕ್ಯಾಬಿನೆಟ್ ಅಲ್ಲಿ ಇಟ್ಟು ನಿಮಗೆ ಮಾಡ್ಕೊಡ್ತೀನಿ, ನಿಮ್ಮ ಯೋಗ್ಯತೆಗೆ ನಾವು ಇದನ್ನ ನೀವು ನಿಮ್ಮ ತಂದೆಯವರು ಹೋಗಿ ಅರ್ಜಿ ಕೊಡ್ತಾರೆ, ಕಣ್ಣು ತಪ್ಪಿನಿಂದ ಆಗ್ಬಿಟ್ಟಿದೆ ಅಂತ. ಇನ್ನೇನ್ ಬೇಕು? ಕಣ್ಣು ತಪ್ಪಿನಿಂದ ಆಗಿರೋದದು. ನಿಮ್ಮ ತಂದೆಯವರು ಅರ್ಜಿ ಬರೀತಾರೆ, ಕಣ್ಣು ತಪ್ಪಿನಿಂದ ಆಗಿರೋದು, ನಾವು ಬಳಸ್ಕೊಂಡ್ಬಿಟ್ಟಿದೀವಿ, ನಾವು ಬಳಸ್ಕೊಂಡಿದ್ದೀವಿ ಅಂದ್ರೆ ಸೇಲ್ ಡೀಡ್ ಮಾಡಿದ್ದೀವಿ ಅಂತ ಹೇಳಿಲ್ಲ ಅವರು, ಬಳಸ್ಕೊಂಡಿದ್ದೀವಿ, ನಿಮಗೆ ಬೇರೆ ಕಡೆ ಆಲ್ಟರ್ನೇಟ್ ಕೊಡ್ತೀವಿ, ಆಲ್ಟರ್ನೇಟ್ ಬದಲಿ ವ್ಯವಸ್ಥೆ ಮಾಡ್ತೀವಿ ಅಂತ. ಅಲ್ಲಿ ಹಿಂದೆ ಒಬ್ರು ಶಿಖಾ ಅಂತಿದ್ರು ಜಿಲ್ಲಾಧಿಕಾರಿಗಳು, ಬಹಳ ಪ್ರಾಮಾಣಿಕರು. ಅವರು ಅಸೆಂಬ್ಲಿಯಲ್ಲಿ ನಾವು ಒಂದು ಪ್ರಶ್ನೆ ಮಾಡಿದ್ವಿ, ಅಲ್ಲಿಗೆ ಉತ್ತರ ಕೊಡ್ತಾರೆ, ಅರ್ಜಿದಾರರು ಕಣ್ಣು ತಪ್ಪಿನಿಂದ ಆಗಿದೆ ಅಂತ ಹೇಳಿದ್ದಾರೆ, ಆದರೆ ಕಾನೂನಿನಲ್ಲಿ ಬದಲಿ ವ್ಯವಸ್ಥೆಗೆ ಅವಕಾಶ ಇಲ್ಲ ಅಂತ ಹೇಳಿ ಅವ್ರ ಪಾಪ ಬರೆದು ಕಳಿಸಿದ್ರಲ್ಲಿ. ಇನ್ನೇನು, ನೀವು ಭೂಗಳರಲ್ವಾ? ಬೆಟ್ಟದಲ್ಲಿ ನೀವು ಜಾಗ ಕಬಳಿಸಿಲ್ವಾ? ಇವತ್ತು ನೀವು ಪ್ರಾಮಾಣಿಕರು ಅಂತ ಹೇಳಿ ನಾವು ಇಪ್ಪತ್ತಾರು ಎಕರೆ ಮತ್ತೆ ನಿಮಗೆ ಬೇಕು ಅಂತ ಕೇಳ್ತೀರಾ ನೀವು? ಕಣ್ಣು ಮುಂದೆನೇ ಇದೆ, ಇದು ನಾನು ಮಾತಾಡೋದಲ್ಲ, ಸಾರ್ವಜನಿಕವಾಗಿ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು ಇದು. ಅಲ್ಲಿ ಯಾರೋ ಶೆಲ್ಟ್ರು ಅದು ಇದು ಹಾಕೊಂಡಿದ್ರೆ ಅದನ್ನೆಲ್ಲ ಕಿತ್ತಾಕ್ಬಿಟ್ರು. ಅದು ನಾನು ಮೊನ್ನೆನೇ ಹೇಳಿದ್ದೀನಿ, ಸ್ವಾರ್ಥ ಲಾಭ ಇಲ್ದಿರೋ ಏನು ಮಾಡಲ್ಲ ಇವರು ಅಂತ. ಜನ ಮಾತಾಡ್ತಾ ಇರೋದು ನಾನಲ್ಲ. ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, ಇವ್ರ ಲೇಔಟ್ಗೆ ಅಲ್ಲಿ ಹೋಗೋದಕ್ಕೆ ಅಲ್ಲಿ ಬಂದಿದ ತಕ್ಷಣ ನೀಟಾಗಿ ಕಾಣಿಸ್ಬೇಕು, ಇದು ಇವ್ರ ಕುತಂತ್ರ. ಇನ್ನೊಬ್ಬನ ಹಾಳಾದ್ರೂ ಪರವಾಗಿಲ್ಲ. ಒಂದು ಐವತ್ತು ಕೋಟಿನ ನೂರು ಕೋಟಿನ ಯಾರು ಬೇಡ ಅಂದ್ರು? ಐವತ್ತು ಕೋಟಿನ ನೂರು ಕೋಟಿನ ನಾನು ನನ್ನ ನನ್ನ ಯೋಗ್ಯತೆಗೆ ನಾನು ಕುಮಾರಸ್ವಾಮಿ ಹತ್ರ ಹತ್ತು ಕೋಟಿ ತಗೊಂಡ್ಬಂದಿದ್ದೀನಿ, ನೀವು ಅದನ್ನೇ ಇನ್ನೂ ಮಾಡಿಲ್ಲ, ಅದನ್ನೇ ಮಾಡಿಲ್ಲ ಇನ್ನ. ಯಾಕೆ ಮಾಡಿಲ್ಲ ಅಂದ್ರೆ, ನೀವು ನಾವು ಎಲ್ಲೋ ಒಂದ್ ಕಡೆ ಏನ್ ಮನೆಗಳು ಇಲ್ದಿರ ಇರೋ ಕಡೆ ಹಾಕಿಲ್ಲ, ಜನ ಇರ್ತಕ್ಕಂಥ ಕಡೆನೇ ನಾವು ಹಾಕಿದ್ದು. ಅದನ್ನ ಅಲ್ಲಿ ಯಾವನೋ ಹೇಳ್ತಾನೆ, ಸರ್ ಇಲ್ಲಿ ಬೇಡ ಸರ್ ಅಂತ, ಅದನ್ನ ತೆಗೆದು ಇನ್ನೊಂದ್ ಕಡೆ ಹಾಕೋದು. ಅಲ್ಲೂ ಜನ ಇದ್ದಾರೆ, ಅಲ್ಲೂ ಜನ ಇದ್ದಾರೆ. ನೀವು ಇದನ್ನ ಯಾಕೆ ಕಿತ್ತಾಕ್ತೀರಾ? ನೀವು ತಗೊಂಬನ್ನಿ, ಮಂತ್ರಿಗಳಲ್ವಾ, ತಗೊಂಬನ್ನಿ. ಇನ್ನೂ ಒಂದು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿ ತಗೊಂಡ್ ನೂರು ಕೋಟಿ ತಗೊಂಬನ್ನಿ. ನೂರು ಕೋಟಿ ತಗೊಂಬಂದು ಇಡೀ ನಗರ ಮಾಡಿ, ಎಲ್ಲ ರಸ್ತೆಗಳು, ಚರಂಡಿಗಳು ಏನೇನು ಮಾಡ್ತೀರಾ ಮಾಡಿ. ನಿಮ್ಮ ಯೋಗ್ಯತೆಗೆ ನೀವು ಯಾವ ಬೀದಿಯಲ್ಲಿ ನೋಡಿದ್ರು ಕಸದ ಗುಡ್ಡೆಗಳಿರ್ತವೆ. ನಗರಸಭೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ದೊಡ್ಡ ಸೈಟ್ ಇದ್ರೆ ಒಂದು ಲಕ್ಷ, ಒಂದೂವರೆ ಲಕ್ಷ. ಅಲ್ಲೂ ಅಲ್ಲೂ ಯಾರ್ಯಾರು ಏಜೆಂಟ್ಗಳಿಗೆ ಬಿಟ್ಟಿದ್ದೀರಾ ಅಂತ ಗೊತ್ತಿದೆ. ಏನು ಒಂದೂವರೆ ಲಕ್ಷ, ಒಂದ್ ಲಕ್ಷ ಅರವತ್ತು ಸಾವಿರ ಬಂದ್ರೆ ಎಲ್ಲ ಕಮಿಷನರೇ ತಿನ್ನೋದಿಲ್ಲ. ಇದರಲ್ಲಿ ಎಷ್ಟು ಬರ್ತದೆ ಪಾಲು, ನಿಮಗೆ ಎಷ್ಟು ಬರ್ತಾ ಇದೆ ಗೊತ್ತಿದೆ ಎಲ್ಲ. ಕೌನ್ಸಿಲರ್ಗಳು ಪಾಪ ಅಲ್ಲಿ ಒಳಗಡೆ ಹೋಗೋದಕ್ಕೆ ಕಮಿಷನರ್ ಹತ್ರ ಮಾತಾಡೋಕೆ ಭಯ ಬೀಳ್ತಾರೆ. ಯಾರೋ ಕೆಲವು ಬೆರಳೆಣಿಕೆ ಎಷ್ಟು ಬಿಟ್ಟು ಪಾಪ ಅವ್ರಿಗೆ ಶಕ್ತಿ ಇಲ್ಲ ಮಾತಾಡೋಕ್ಕೆ. ಎಲ್ಲಿ ಮಾತಾಡಿದ್ರೆ ಎಲ್ಲಿ ಹೇಳಿದ್ರೆ ಏನಾಗುತ್ತೋ ಅನ್ನೋ ಭಯಭೀತಿಯಲ್ಲಿದ್ದಾರೆ.